ಹಾಯ್ ಮಾತೆರೆಗ್ಲಾ, Manjula love from tulunadu ಚಾನಲ್ಗ್ ಮಾತೆರೆಗ್ಲಾ ಉಡಲ್ ದಿಂಜ ಸ್ವಾಗತ. ಬಲೆ ಇನ್ನಿತ ವೀಡಿಯೋನು ಸ್ಟಾರ್ಟ್ ಮಲ್ಪುಗ. ಎನ್ನ ಪುಚ್ಚೆ ತುಲೆ ಅವ್ಲು ಮಾಡ್ದ ಮಿತ್ತಡು ಕುಲೋಂದು ನಿಲ್ಕಾವೊಂದುಂಡು. ಅವು ಮಿತ್ತ್ ತಿರ್ತ್ ಬರೆಗ್ ತೂವೊಂದುಂಡು. ತಿರ್ತ್ ಬರೊಡ ಬೊರ್ಚ ಪಂದ್ ಎನ್ನೊಂದುಂಡು. ದಾಯೆಗ್ ಅಂಚ ಎನ್ನೊಂದುಂಡು ಪುಚ್ಚೆ, ದಾಯೆಗ್ ಅಂಚ ನಾಟಕ ಮಲ್ತೊಂದುಂಡು ಪಂದ್ ಯಾನ್ ನಿಗಲೆಗ್ ಶೇರ್ ಮಲ್ಪುವೆ. ಐತ ಒಂಜಿ ನಾಟಕನ್ ತೂವೊಡು ನಿಕುಲು ಇತ್ತೆ.
ಕಿಟ್ಟು ಏಕಡ್ ಪೇರ್ ಬೆಚ್ಚ ಮಲ್ದಿತ್ತೆ ಜೋಕುಲೆಗಿನ್ನ ಕೊರ್ರೆಗ್. ಯಾನ್ ಕಿಚನ್ ರೂಮ್ ಮಿತ್ತ ಹಾಲುಗ್ ಇಂಚ ಬರ್ನಗ ಪೇರ್ನ ಕಣ್ಣೊಂದು ಬರ್ರೆ ಪೋತಿದ್ದಾನೆ ಪೂರ ಕಬ್ಬೆ ಪಾಡ್ದೆ ಪರ್ತಿನಿ ಒಂಚೂರು ಒಂಜಿ ರಡ್ಡ್ ಮುಕ್ಕುಲೆದಾನೆ ಪೂರ ನೆಲಟ್ ಪೇರ್ ಬೂರ್ದುಂಡು. ಸಮ ಪಾಡುವೆ ಪೆಟ್ಟನ್ನು ಗೊತ್ತುಂಡು ಆಯ್ಗ್. ಪೆಟ್ಟು ನನ್ನ ಮೋಲ್ ಸಮ ಒಂಜಿ ರಡ್ಡ್ ಪಾಡುಜೊಲಿಂದು ಪೆಟ್ಟು ಮಿನಿ ಪಾಡಿಯ ಪಂಡ ಆಯಿ ಬೊಕ ಬಲ್ಪೊಡೆ ಆಯಿ ಬೊಕ ಐಕೋಸ್ಕರ ಏನ ಮಲ್ತಿ ನನ್ ತೂಯೆ ಯಾನ್ ಬರ್ಪಿನ ತೂದು ಬಲ್ತದು ಕೋಣೆದುಲಯ ಕಾಟದ ಅಡಿಕ್ ನೂರ್ದು ಕುಲ್ದಿತ್ತಿ. ಬೈದಿನ ಇಜ್ಜಿ ಸುಮಾರು ಪೊರ್ತು ಪಿದಯಿ. ಯಾನ್ ಬೊಕ ಲೆಪ್ಪ ಲೆತ್ತೆ ಆನೆ ಲೆಪ್ಪನಾಗ ಪಿದೆ ಬತ್ತಿ ಸಮ ಪೊರ್ತು ಬರ್ತೆ ದರ್ಪುನಾಗ ತೆಡಿತ್ತೆ ಅವ್ಲು ಮಿತ್ತಡೆ ಕುಲ್ದೆ ಉಲೆ ಬರ್ರೆ ಆವಂದೆ. ಆಯ್ಗ್ ನರಮಾನಿ ಲಕ್ಕನೆ ಬಾರಿ ಬುದ್ಧಿ ಆಯ್ಗ್. ಏಪಲ ಪೇರನ್ನು ಕಂಡುದು ಪರೊಂತಿಜ್ಜಿ ಪರ್ನಿ ಫಸ್ಟ್ ಟೈಮ್ I. ಏಪಲ ದೀತಿನ ಪೇರು ಬೆಚ್ಚ ಮಲ್ತದ ಕಾಂಡೆ ಮುಟ್ಟ ಉಪ್ಪುಂಡು ಆಯ್ ಏಪಲ ಪರ್ತುಜಿ. ಆಂಡಲ ಇನಿ ಸುರು ಆಂಡಲ ದಾಯೆ ಬುಡೊಡು ಬೊಕ ಅಭ್ಯಾಸ ಆದ್ ಪೋಪುಂಡು. ಐಕಿತ್ತೆ ಗರ್ವ ಇತ್ತು ನನ್ಗೆ ಗೊತ್ತುಂಡು. ಇತ್ತೆ ಮಿತ್ತಡ್ ಕುಲ್ದೆ ಮೂಲು ಸಮ ಪೆಟ್ಟು ಪಾಡಿಯಲ್ಲ ಗರ್ವ ಇತ್ತು ನನಲ ಮಿನಿ ಪೆಟ್ಟು ಪಾಡುವಲ್ಲ ದಾನೆಂದು ಉಪ್ಪಡಂಚನೆ ಬೊಕ್ಕ ಸರಿಯಾದ ಮೋಕೆ ಮಲ್ತುಂಡ ಜಾಸ್ತಿ ಮೋಕೆ ಮಲ್ಪು ಮೇರೆ ಎಂಕ್ ಪನ್ಪೆರ್ ಜಾಸ್ತಿ ಮೋಕೆ ಮಲ್ಪೊಡ್ಚಿ ನಾಯಿಗ್ ಆವಡ್ ಪುಚ್ಚೆಗ್ ಆವಡ್ ಐಕ್ಲೆಗ್ ಬೊಕ ಮೋಕೆ ಮಲ್ತುಂಡ ಕೊಂಡೆಡ್ ಜಾಸ್ತಿ ಮಂಡೆಡ್ ಬತ್ತ್ ಕುಲ್ಲುವೆರಿಂದ್. ಮೋಕೆ ಮಲ್ತುಂಡ ಇಂಚ ಮಲ್ಪುವನ ಪುಚ್ಚೆಲು.
ದುವಿ ಗೊಬ್ಬುಂದುಲೆ ದುವಿಯ ಒಂಜಿ ಪೂನು ಮಾತ ಒಂದ್ ಮಲ್ತಡ್ ಗೊಬ್ಬುನತೆ. ಬಯ್ಯದ vlog ಸ್ಟಾರ್ಟ್ ಮಲ್ದೆ. ಕುಕ್ಕರ್ಡ್ ನುಪ್ಪುಂಡು, ನುಪ್ಪು ಬೆಚ್ಚ ಮಲ್ಪರುಂಡು. ಆಂಡ ಗ್ಯಾಸ್ ದ ಸಿಲಿಂಡರ್ ಖಾಲಿ ಆತುಂಡು. ಸಿಲಿಂಡರ್ ಇತ್ತೆ ಬೇತೆನೆ ಕುಲ್ಲಾವೊಡು.
ಕೈಪು ದಾಲ ಇಜ್ಜಿ, ನನ ಮುಟ್ಟಲ ಕೈಪು ದಾಲ ಇಜ್ಜಿ. ಕೈಪು ಯಾನ್ ಮೆರಡ ಪಂಡೆ ನಲ ಮೀನ್ದಲ ಇತ್ತನ ಕನ್ಲಂದ್ ಬೆದ್ರಡ್ದು ಬರ್ನಾಗ. ಅಂಚ ಮೇರ್ ಬರ್ನಾಗ ಮೀನ್ ಕಾನಪೆಂದ್ ಪಂಡೆರ್. ಮೀನು ಬಂಗುಡೆಗೆ ಗೆತ್ತೊಂದೆರ್ಗೆ ಅವು ಮಲ್ದನ ಇಜ್ಜಂದ್ ಗೊತ್ತುಜಿ, ನನ ಕನತ ಬೊಕ್ಕನೆ ಗೊತ್ತು. ಐಕಿತ್ತೆ ಮಸಾಲ ಗೆಪ್ಪುಡು ರಪ ರಪ. ಬಂಗುಡೆ ಸಾರ್ಲ ಬೊಕ್ಕ ಫ್ರೈಲ ಮಲ್ಪೊಡು ಪಂತೆರ್. ಮಸ್ತ್ ದಿನ ಆಂಡ್ ಮೀನ್ ತಿನಂದೆ, ಐಕೋಸ್ಕರ ಮಸ್ತ್ ಎನ್ನಂಡು ಮೀನುನು. ಆನಿವರ ಕಂದಿನ ಮೀನು ಆತ್ ಲಾಯ್ಕ್ ಇತ್ತುಜಿ, ಅವು ಒಂಥರ ಪ್ಯಾಕೆಟ್ದ ಮೀನ್ಗೆ ಅಗುಲು ಮಾಡ್ತೀನಿ. ಇನ್ನಿತ ಮೀನು ಪ್ಯಾಕೆಟ್ ದತ್ತಿಗೆ ತುಕ ಎಂಚ ಉಪ್ಪುನಿಂದು. ಮೀನ್ದ ಪುಚ್ಚೆಗಿನಿ ಒಂಚೂರು ಮೀನ್ ತಿಂಡ ತಿಕ್ಕುಂಡು ತುಕ. ಅಂಚ ಯಾನ್ ಮೀನ್ದ ಸಾರು ಮಲ್ಪುನ recipe ನಿಗನಟ್ಟುಗು ಶೇರ್ ಮಲ್ಪೆ. ವೀಡಿಯೋನು ಸ್ಕಿಪ್ ಮಲ್ಪಂದೆ ತುಲೆ. ಸುರು ತೂಪಿನಗುಲು ಪಂದಾಂಡ ವೀಡಿಯೋಗು ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ವೀಡಿಯೋಗೆ ಒಂಜಿ ಲೈಕ್ ಕೊರ್ಲೆ, ವೀಡಿಯೋನ ಫುಲ್ಲು ತೂಲೆ. ಅದಗ ನಿಗುಲು ತೂಪಿನ ಒಂಜಿ ಎನ್ನ ವೀಡಿಯೋಗು ಸಪೋರ್ಟ್ ಇತ್ತು ಮಲ್ಪುವರ್. ಸ್ಕಿಪ್ ಮಲ್ತು ತೂಯರ್ಡ ನಿಗುಲು ತೂತುಲ ಪ್ರಯೋಜನ ಇಜ್ಜಿ. ಅಂಚ ಬಲೆ. ತಿಕ್ಕಾರೆ ಮಾತ ಎಂಕ್ ಬರೊಂದಿತ್ತುಜಿ, ಮಸ್ತ್ ಪೋಡಿಗೆ ಆವೊಂದಿತ್ತುಂಡು. ಆಂಡ ಇತ್ತೆ ಅಂಚ ಮದ್ಮೆ ಬೊಕ ಪೂರಲ ಕಲ್ತೆ. ಎಂಕ್ ಮಸ್ತ್ ಪಂಡ ಮಸ್ತ್ ಪೋಡಿಗೆ ಸಿಲಿಂಡರ್ದ ಬರಿಕ್ ಪೂರ ಪೋನಗ, ಬೊಕ ಮಿತ್ತ್ ತಿರ್ತ್ ಇಂಚ ಸಿಲಿಂಡರ್ನ್ ಬಂದ್ ಚಾಲು ಮಲ್ಪನಗ. ಆಂಡ ಇತ್ತೆ ಇಂಚಿನ ದೇವೆರೆನ್ ಎನ್ನುದು ಫಿಕ್ಸ್ ಮಲ್ತೆ. ಇತ್ತೆ ಅಂತೂ ಪೋರ್ತುನು ಕುಲ್ಡ ನಮ್ಮ ಜೀವನ ಪೋಪುಜಿ, ಐಕೋಸ್ಕರವಾದ್ ಸಿಲಿಂಡರ್ ಇತ್ತೆ ತಿಕ್ಕವನೆ ಯಾನ್ ಮದ್ಮೆ ಆಯಿ ಬೊಕ್ಕನೆ ಕಲ್ತಿನಿ. ಇತ್ತೆ ಮೀನ್ಗ್ ಮಸಾಲೆ ಗೆಪ್ಪೊಡು, ಗಂಟೆ ಎಡ್ಮಾಂಡ್. ಇತ್ತೆ ಬತ್ತ್ ಸಾಮಾನ್ ಇರ್ಪೆರ್, ಯಾನ್ ಮಸಾಲೆ ಗೀಜಿಂದ ಒಂತೆ ಬೇಲೆ ಇತ್ತುಂಡು ಅರ್ನ ಪ್ಯಾಕಿಂಗ್ದ, ಅವು ಒಂಚೂರು ಮಲ್ತೆ. ಮಲ್ತಾನಗ ಈತ್ ಪೊರ್ತಾಂಡ್. ಬೊಕ ಬಾಲೆಗ್ ಶಾಲೆದ ಬನ್ನಿ ಬೊಕ್ಕ ಕಲ್ಪವುನ ಬರೆಪವುನ ಪೂರ ಉಪ್ಪುಂಡು, ಪೂರಲ ಹ್ಯಾಂಡಲ್ ಮಲ್ಪೊಡು. ಇತ್ತೆ ಯಾನ್ ಮೀನ್ದ ಮಸಾಲೆ ಗೆಪ್ಪುವೆನ್ ರಪ್ಪ.
ಬಲೆ ಯಾನ್ ಈ ಮೀನ್ ಸಾರು ಎಂಚ ಮಲ್ಪುವೆ ಪನ್ಪಿನ recipe ನಿಕಲ್ನೊಟ್ಟುಗು ಶೇರ್ ಮಲ್ಪುವೆ. ಬಂಗುಡೆ ಸಾರಿಗೆ ಯಾನ್ ಮೂಲು ಗೋಂಟು ತಾರಾಯಿನ್ ತುಂಡು ಮಲ್ತ್ ಪಾಡೊಂದೆ ಒಂಜರೆ ಗಡಿ ಆಯಿನಾತ್. ಮೀನ್ದ ಕಜಿಪುಗು ಪಜ್ಜಿ ತಾರೆ ಇರ್ದ್ ಗೋಂಟು ತಾರೆ ಪಾಂಡನೆ ರುಚಿ ಆಪಿನಿ. ಅಂಚನೆ ಬನಲೆ ದೀವೊಂದು ಬನಲೆ ಬೆಚ್ಚ ಆಯಿ ಬೊಕ ಯಾನ್ ಮೂಲು ಎಣ್ಣೆ ಪಾಡಂದೆನೆ ಒಂಜಿ ಎಸಲ್ ಆಯಿನಾತ್ ಬೇವು ಸೊಪ್ಪು, ಒಂಜಿ ಚಮಚ ಆಯಿನಾತ್ ಸಾಸೆಮಿ, ಒಂಜಿ ಚಮಚ ಆಯಿನಾತ್ ಜೀರಿಗೆ, ಕಾಲ್ ಚಮಚ ಆಯಿನಾತ್ ಓಮ, ಅಂಚನೆ ಕಾಲ್ ಚಮಚ ಆಯಿನಾತ್ ಮೆಂತೆ ಪಾಡೊಂದು ಲಾಯ್ಕ್ ಮಲ್ತುದು ಲೋ ಫ್ಲೇಮ್ ದೀದ್ ಯಾನ್ ಮೂಲು ಕಾಯವೊಂದುಲ್ಲೆ ಇಜ್ಜಿಂಡ ಕರ್ಂಚುಂಡು. ಆಜಿ ಚಮಚ ಆಯಿನಾತ್ ಕೊತ್ತಂಬರಿ ಬೀಜಲ್ನ ಪಾಡೊಂದು ಉಂದೆನ್ಲ ಲಾಯ್ಕ್ ಮಲ್ತುದು ಕಾಯವೊಡು.
ನಮ ಏಪಲ ಕಾಯನಗ ಲೋ ಫ್ಲೇಮ್ ದೀವೊನೊಡು. ಅಂಚನೆ ಒಂಜಿ ಚಮಚ ಎಡ್ಡೆ ಮುಂಚಿ, ಎಡ್ಡೆ ಮುಂಚಿ ಪಾಂಡ ಮೀನ್ದ ಸಾರು ಲಾಯ್ಕ್ ಆಪುಂಡು. ಅಂಚನೆ 15 ಕೆಂಪು ಮುಂಚಿ, ಅಂಚನೆ ಒಂಜಿ ನೀರುಳ್ಳಿನ ಲಾಯ್ಕ್ ಮಲ್ತ್ ಕಟ್ ಮಲ್ತ್ ಪಾಡೊಂದೆ. ಅಂಚನೆ ಕಟ್ ಮಲ್ದಿನ ಅಂಚನೆ ಗೋಂಟು ತರಲು ಪಾಡೊಂದೆ.
ನೆಕ್ಕ್ ಪೂರ ಬಗೆಲ ಪಾಡಿಯಾನ ಒಂಜಿ ಬಗೆ ಬಾಕಿ ಇಪ್ಪುನು ಅವು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಒಂಜಿ ಬಗೆ ಮೆರಡ ಕಂಡ್ರೆ ಪಂಡೆ ಅವು ಕನತಿ ಬೊಕ್ಕ ಅವೆಲ್ಲ ಕಡೆರೆ ಪಾಡ್ವೆ. ಅದ ಮುಟ್ಟ ಉಂದೆನ್ ಒಂಚೆ ಚಪ್ಪೆ ಮಲ್ತುದು ಉಂದೆನ್ ಕಡೆದಿಗೆ ತೊನ್ಪೆ. ಮೀನ್ದ ರೆಡಿ ಆತುಂಡು. ನನ ಉಂದೆನ್ ಕಡೆರೆ ಪಾಂಡ ಆಂಡ್. ಬಂಗುಡೆ ಮೀನ್ಗ್ ಪುಳಿ ಮುಂಚಿ ಉಪ್ಪು ಚಪ್ಪೆ ಪೂರ ಕರೆಕ್ಟ್ ಆದಿತ್ತಿನ ಮಾತ್ರ ಐಕ್ ಮಸಾಲ ಒಯ್ತೊಂಬಿನಿ. ಮೀನ್ಲ ತಿನರೆ ಆತ್ ಟೇಸ್ಟ್ ಆಪಿನಿ. ಐಕೋಸ್ಕರ ಯಾನ್ ಉಂದೆನ್ ಕಡೆದು ಕನಪೆ. ಯಾನ್ ಉಂದೆನ್ ಮಿಕ್ಸಿಡೆ ಕಡೆಪೆ. ಯಾನ್ ಗ್ರೈಂಡರ್ಡ್ ಏಪಲ ಮೀನ್ದ ಕೈಪು ಕಡೆಯುನು. ಆಂಡ ಯಾನ್ ಉಂದೆನ್ ಮಿಕ್ಸಿಡ್ ಕಡೆವೆ. ದಾಯೆ ಪನ್ನಗ ಗ್ರೈಂಡರ್ಡ್ ಮಸ್ತ್ ಲೇಟ್ ಆದ್ ಸಣ್ಣ ಆಪಿನಿ, ಆಂಡ ಪರಿಮಳ ಆಪುಂಡು. ಕೈಪ್ಲ ರುಚಿ ಬೇತೆನೆ ಗ್ರೈಂಡರ್ಡ್. ಆಂಡ ಯಾನ್ ಇತ್ತೆ ಸದ್ಯೊಗು ಇತ್ತೆ ಮಿಕ್ಸಿಡ್ ಕಡೆಯುಪೆ ಪಂದ್ ಲೇಟ್ ಆಪುಂಡು ಇಜ್ಜಿಂಡ. ಮೀನು ಕನತೆರ್ ಮೀನು ಎಂಚ ಉಂಡು ತೂಕ ನನ. ಇತ್ತೆ ಮೀನು ಮಲ್ಪರುಂಡು. ಮೀನು ಮಸ್ತ್ ಶೋಕುಂಡು. ಯಾನ್ ಪನ್ನೆ ಆತ ನಿಗಲೆಗ್ ಆನಿ ಎನ್ನ ಕಂಡನಿ ಮೀನು ಕಂತೆರಡು ಮಸ್ತ್ ಕನಪೆರಿಂದು. ಮೀನು ತೂತೆಂತು ಫುಲ್ ಖುಷಿ ಖುಷಿ ಖುಷಿ.
ಮೀನ್ ಮಲ್ತಾಂಡ್ ಇತ್ತೆ ಬಿಸಲೆ ದೀತೆ. ಬಿಸಲೆಗೆಂತೂ ಐನಾಜಿ ತಿಂಗೊಲಾಂಡ ದಾನೆ ಐಕ್ ಅರೆಪು ಮೀನ್ ಬೂರಂದೆ. ಅಂಚ ಬಿಸಲೆನ್ ಲಾಯ್ಕ್ ಮಲ್ತುದು ಏತ್ ಸಲ ದೆಕ್ಕಿಯಂದ್ ಎಂಕೆ ಗೊತ್ತು. ಬಿಸಲೆನ್ ಲಾಯ್ಕ್ ಮಲ್ತ್ ದೆಕ್ಕುದು ಅವೆನ್ ಬೆಚ್ಚ ಮಲ್ತುದು ಐಡ್ ಬೊಕ್ಕ ನೆಕ್ಕ್ ಅರೆಪು ಪಾಡ್ದು ಅರೆಪುಗ್ ಒಂತೆ ನೀರು ಕೂಟುದು ಐಕ್ ಯಾನ್ ಮೂಲು ನೀರುಳ್ಳಿ ಅಂಚನೆ ಬೆಳ್ಳುಳ್ಳಿ ಶುಂಠಿ ಕಾಯಿ ಮುಂಚಿ ಪಾಡೊಂಡೆ. ಬೆಳ್ಳುಳ್ಳಿ ಒಂತೆ ಜಾಸ್ತಿ ಪಾಡೊಂಡೆ ದಾಯೆ ಪಂಡ ಕಡೆನಗ ಪಾಡ್ದುಜಿ, ನಿಕುಲು ಕಡೆನಗ ಬೆಳ್ಳುಳ್ಳಿ ಪಾಡ್ಲೆ. ಅಂಚನೆ ರುಚಿಗ್ ತಕ್ಕ ಉಪ್ಪು ಪಾಡ್ದು ಒರ ಕಲಡದು ಒರ ಲಾಯ್ಕ್ಡ್ ಈ ಒಂಜಿ ಅರೆಪುನು ಕೊತ್ಪಾಗ. ಅರೆಪು ಲಾಯ್ಕ್ ಕೊದ್ದಿಂಡು ನನಲ ಒಂಚೂರು ಪೊರ್ತು ಯಾನ್ ಕೊತ್ಪರೆ ಬುಡ್ಪೆ. ಅರೆಪು ಏತ್ ಶೋಕು ಕೊದ್ದಿಂಡು ಐಡ್ ಬೊಕ್ಕ ನಮ ಮೀನ್ ಪಾಡೊಡು. ಅರೆಪು ಕೊದ್ದಿ ಬೊಕ್ಕ ನಮ ಮೀನ್ ಪಾಡುವತೆ. ಮೀನ್ ಪಾಡಿ ಬೊಕ್ಕ ಏಪಲ ನಮ ಜಾಸ್ತಿ ಫಾಸ್ಟ್ ದೀವರೆ ಬಲ್ಲಿ, ಗ್ಯಾಸ್ ಸ್ಲೋ ದೀದ್ ಈ ಒಂಜಿ ಮೀನ್ದ ಕಜಿಪುನು ಕೊತ್ಪಾವೊಡು.
ಬಿಸಲೆಡ್ ಮೀನ್ದ ಕೈಪು ಕೊದ್ಯೊಂದುಂಡು. ಯಾನ್ ಕಾಂಡೆ dosa ಮಲ್ಪರೆಗ್ ಉರ್ದುಲ ಮೆತ್ತೆಲ ನನೆತೀತೆ, ಬೊಕ ಅರಿ ನೆನೆತೀತೆ. ಎಲ್ಲೆ ಕಾಂಡೆ dosa ಮಲ್ಪೊಡು, ಇಜ್ಜಿಂಡ ಇಡ್ಲಿ ಮಲ್ಪೊಡು ಪಂದ್. ಅಂಚ ಉಂದೆನ್ ಇತ್ತೆ ಕಡೆಯೋಡು.
ಎಂಕ್ ಈ ಒಂಜಿ ಉರ್ದು dosa ಮಲ್ಪುನೇಟ್ ಒಂಜಿ ಖುಷಿ ದಾದ ಪನ್ನಗ ದುಮ್ನಾನಿ ಬಯ್ಯಡೆ ಕಡೆದ್ ಪೂರ ದೀಂಡ ಮನದಾನಿ ಲಾಯ್ಕ್ ಉರ್ಕೊಂಡು ಕಾಂಡೆ ಲಕ್ಕುದು ಕಡೆನ ಪತ್ನ ಬೇಲೆ ಇಜ್ಜಿ, ಕಾವಲಿಗ್ ಪಾಡ್ದು dosa ಒಂಜಿ ರೆಡಿ ಆಂಡ ಆಂಡ್. ಅಂಚನೆ ಜೋಕುಲು ಶಾಲೆ ಪೋಪಿನ ಜೋಕುಲು ಇತ್ತಿನ ಜೋಕುಲೆಗ್ ಏನಾಂಡಲ ದಿನಕ್ಕೊಂಜಿ ಬಗೆ ಮಲ್ಪೊಡು. ಅಂಚ ಈ ಒಂಜಿ ಉರ್ದುದ dosa ಇಜ್ಜಿಂಡ ಇಡ್ಲಿ ಮಲ್ತುಂಡ ರಡ್ಡ್ ದಿನಲ ಸುದರ್ಪೊಲಿ. ಅಂಚ ಉಂದೆನ್ ಲಾಯ್ಕ್ ಮಲ್ತುದು ಕಡೆದ್ ಯಾನ್ ನೆಕ್ಕ್ ದಾಲ ಪಾಡ್ದಿಜಿ, ನೆಕ್ಕ್ ಖಾಲಿ ಉರ್ದು ಮೆಂತೆ ಅಂಚನೆ ಅರಿ ಮಾತ್ರ ಪಾಡ್ದ್ ಕಡೆಯಿನಿ. ಅಂಚನೆ ನೆಕ್ಕ್ ರುಚಿಗ್ ಒಂತೆ ಉಪ್ಪು ಪಾಡ್ದ್ ಒಂಚೂರು ನೀರು ಆ್ಯಡ್ ಮಲ್ತೆ. ಅಂಚ ಲಾಯ್ಕ್ ಮಲ್ತುದು ಉಂದೆನ್ ಉರ್ಗಾರೆ ದೀವೊಡು. ಲಾಯ್ಕ್ ಉರ್ಗುದು ಆಯಿ ಬೊಕ್ಕ ಮುಚ್ಚಳ ಮುಚ್ಚಿದ್ ಒಂಚೂರು ಮಿತ್ತ್ ಏನಾಲ ದಿನ್ನದ ಬಾಜನನ್ ದಕ್ಕ ದೀವೊಡು. ಇತ್ತೆ ತೂಲೆ ಎನ್ನ ಮೀನ್ದ ಕೈಪುಲ ರೆಡಿ ಆಂಡ್. ಒಂಜಿ ಹಳೆಯ ಶೈಲಿಡ್ ಇಂಚ ಮೀನ್ದ ಕೈಪು ಆಪುಂಡು, ಆ ರೀತಿಡ್ ಯಾನ್ ಮೀನ್ದ ಕೈಪು ಮಲ್ಪುವೆ ದಾಲ. ಅಂಚನೆ ಈ ಒಂಜಿ ಮೀನ್ದ ಕೈಪು ತೂವನನೆ ಎಂಕ್ ಮಸ್ತ್ ಖುಷಿ ಆಂಡ್. ಏತ್ ಸಮಯಡ್ ಬೊಕ ಈ ಫ್ರೆಶ್ ಮೀನ್ ಎಂಕ್ ತಿನರೆ ತಿಕ್ಕಿನಿ. ನಿಗುಲ್ಲ ಒರ ಇಂಚ ಮಲ್ತ್ ತೂಲೆ. ಅಂಚನೆ ಯಾನ್ ಜೋಕುಲೆಗ್ ಸುರುಕು ಯಾನ್ ವನಸ್ ಪಾಡುವೆ, ಅಗಲ್ನ ಉಂಡಾಯಕ ಎಂಕುಲು ಉನ್ಪಿನಿ, ಅಗಲ್ನ ಇಜ್ಜಿಂಡ ಉನಸೆ ಆದೆ ಮುಗಿಯುಜಿ. ಉಂದು ಮನದಾನಿ ಕಾಂಡೆದ vlog ಯಾನ್ ಕಂಟಿನ್ಯೂ ಮಲ್ತೆ. ಕಾಂಡೆ ಪರ ಪರ ಬರ್ಸ ಬತ್ತುದು ಒಂಚೂರು ಕ್ಲೈಮೇಟ್ ಪೂರ ಇಂಚ ಉಂಡು ತೂಲೆ. ಅಂಚನೆ ಬರ್ಸ ಬತ್ತುಂಡ ಅಂತೂ ಜೋರು ಬರ್ಪುಂಡು, ಇಜ್ಜಿಂಡ ಇಜ್ಜಿ. ಜೋಕುಲೆಗ್ ಶಾಲೆ ಪೋಪಿನ ಪೊರ್ತುಡೇ ಬರ್ಸಲ, ಬೊಕ್ಕ ಒಂತೆ ಪೊರ್ತು ಬರ್ಸನೆ ಉಪ್ಪುಜಿ. ಅಂಚ ಯಾನ್ ಕಾಂಡೆದ vlog ನ್ ಕಂಟಿನ್ಯೂಡ್ ಮಲ್ತೆ.
ಸಾನ್ನಿಧ್ಯಲ ಲಕ್ಕಿಯೊಲು. ಸಾನ್ನಿಧ್ಯಗ್ ಸ್ಕೂಲು ನನ ರೆಡಿ ಆವೊಡು. ಆಲ್ ಕೈಟ್ ಪುಚ್ಚೆನ್ ಪತೊಂದು ಕುಲ್ದೊಲು. ಮೊಲೆಗ್ಲ ಅಲ್ಡ ಪಂಡ ಬಾರಿ, ಅಲೆಗ್ಲ ಮೊಲ್ಡ ಪಂಡ ಬಾರಿ ಒಂಜಿ ಪೊಣ್ಣು ಪುಚ್ಚೆ ಅಂಚಾದ್. ಅಂಚನೆ ಯಾನ್ ಕೋಡೆ ಬಯ್ಯಡ್ ಬಂದನ ಉರ್ಗರೆ ದೀತೆ. ಅಂಚನೆ ಈ ಒಂಜಿ ಬಂದಲ ಏತ್ ಶೋಕು ಉರ್ಗುದುಂಡು. ನನ dosa ಮಲ್ಪೊನಿಂದ್ ಯಾನ್ ಇಡ್ಲಿ ಮಲ್ತುಂಡ ಲೇಟ್ ಆಪುಂಡು. ಇಡ್ಲಿ ಬೇಯ್ತುದು ಪೂರ ಆನಗ ಐಕೋಸ್ಕರ ರಪ್ಪ ಅಮ್ಮ dosa ಮಲ್ತ್ ಕೊರ್ಲೆ ಎಂಕ್ ಇಡ್ಲಿ ಬೊಡ್ಚಿ ಪಂಡೊಲು. ಇಜ್ಜಿಂಡಲ ಎಂಕಲೆಗ್ ಏರೆಗ್ಲ ಇಡ್ಲಿ ಪಂಡ ಇಷ್ಟನೆ ಇಜ್ಜಿ. ಇಡ್ಲಿ ಮಲ್ದಿನ್ಲ ಇಜ್ಜಿ, ಯಾನ್ ಮಸ್ತ್ ಕಮ್ಮಿ ಮಲ್ಪುನು. ಏನಲ ಒಂಜಿ ಏಪಲ ಅಪರೂಪಗ್ ಒರ ಮಲ್ಪುವೆ ಇಡ್ಲಿ. ಆಂಡ dosa ಒಂಚೂರು ನೆಯ್ಯಿ ಪೂರ ಪಾಡ್ದ್ ಕೊರಿಯಡ ಅಲೆಗ್ ಲಾಯ್ಕ್ ಆಪುಂಡು ತಿನರೆಗ್. ಅಂಚ ಯಾನ್ ಕಾವಲಿಡ್ dosa ಮಲ್ತೊಂದುಲ್ಲೆ.
ಅದೇ ಡೈಲಿ ಕಾಂಡೆ ಲಕ್ಕುದು ದಂಡೆ ಬೇನೆ ಸುರು ಆಪಿನಿ. ಲಕ್ಕನ ಬಯ್ಯಡ್ ಉಪ್ಪುಜತೆ ಬಾಬಾ ಶಾಲೆಡ್ ಬತ್ತಿ ಬೊಕ ಉಪ್ಪುಂಡೆ ಉಪ್ಪುಂಡು. ಪೋಲಿ ಬ್ರಷ್ ಮಲ್ಪುಲವೇ.
ಸಾನ್ನಿಧ್ಯಗ್ ಕಾಂಡೆ ಲಕ್ಕನ ಏಪಲ ದೊಂಡೆ ಬೇನೆಗೆ ಯಾನ್ ಶಾಲೆ ಪೋಪುಜಿಂದ್ ಪನ್ಪೊಲು. ದೊಂಡೆ ಬೇನೆ ನೀರು ಪರ್ಪುಜೊಲು ಸ್ಕೂಲುಡು ನೀರು ಅಂಚನೆ ಇಪ್ಪುಂಡು. ದಿನಾಲ ಪನ್ಪೆ ನೀರು ಖಾಲಿ ಮಲ್ಪುಂದು ಆಲ್ ಮಲ್ಪುಜೊಲು. ಅವು ಏನ ಟಾನ್ಸಿಲ್ ಆತುನ ಏನಂದ್ ಗೊತ್ತುಜ್ಜಿ. ಕಾಂಡೆ ದಿನಾಲ ದೊಂಡೆ ಬೇನೆ ಅನ್ಪೊಲು. ಅಂಚನೆ ಯಾನ್ dosa ಎಂಕಲೆಗ್ ದಕ್ಕ ರಡ್ಡ್ ಜನಕ್ ದಕ್ಕ dosa ಮಲ್ತಿನಿ. ನಾಲೆ dosa ಮಲ್ತಿನಿ ಯಾನ್. ಒಂಜಿ dosa ಎಕ್ಸ್ಟ್ರಾ ಮಲ್ತಿನಿ ಬೋಡಾಂಡ ಪಂದ್. ಅಂಚ ಬೊಕ ಮೀನ್ದ ಗಸಿ ತೊಟ್ಟುಗು ದೋಸೆನ್ ತಿನ್ಪಿನಿ. ಚಟ್ನಿ ದಾಲ ಮಲ್ದುಜಿ ಬೇತೆ. ಅಂಚನೆ ಕುಕ್ಕರ್ಡ್ ನುಪ್ಪು ಬೇಯರೆ ದೀತೆ ಅಲೆಗ್. ಅಂಚನೆ ನೆಟ್ಟ್ ಬೆಚ್ಚ ನೀರು ಅಂಚನೆ ಚಾ ಮಲ್ಪರೆಗ್. ಎಂಕಲೆ ರಡ್ಡ್ ಜನಕ್ ಮಲ್ತಿನ ಅಗುಲು ನನಲ ಲಕ್ಕುದಿಜೆರ್ ಅಂಚ ಎಂಕುಲೆ ಮಲ್ತ್ ಪರಿಯ. ಇನ್ನಿತ ಒಂಜಿ vlog ನಿಕಲೆಗ್ ಇಷ್ಟ ಪಂದ್ ಎನ್ನುವೆ. ಇಷ್ಟ ಆಂಡ ಒಂಜಿ ಎನ್ನ ವೀಡಿಯೋಗು ಲೈಕ್ ಕೊರ್ಲೆ, ಅಂಚನೆ ಆಯಿನಾತ್ ಜನಕ್ ಶೇರ್ ಮಲ್ಪುಲೆ, ಅಂಚನೆ ಕಮೆಂಟ್ ಮಲ್ಪುಲೆ. ನನ ನೆಕ್ಸ್ಟ್ ಪೊಸ ವೀಡಿಯೋದೊಟ್ಟುಗು ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬೈ ಬೈ. ಅಂಚನೆ ತುಳುವೇದಿಗ್ ನನ್ನ ಮಿತ್ತುಗ್ಲ ಅಂಚನೆ ಸಪೋರ್ಟ್ ಮಲ್ಪುಲೆ. ವೀಡಿಯೋ ತೂದು ಸಪೋರ್ಟ್ ಮಲ್ತಿನ ಮಾತೆರೆಗ್ಲ thank you for watching.